Hi guys, welcome back to my YouTube channel. ನಾನು ನಿಮ್ಮ ಪ್ರೀತಿಯ Chandu Gowda. ಎಲ್ಲರೂ ಸಹ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ನಾನು ನಮ್ಮ ಅಜ್ಜಿ ಮನೆಗೆ ಹೋಗಿದ್ದ ಕಾರಣದಿಂದ ನಾನು ವ್ಲಾಗ್ಸ್ನ ಬಿಡೋದಕ್ಕಾಗಿರಲಿಲ್ಲ. ಸೊ ಇವಾಗ ನಾನು ವ್ಲಾಗ್ನ ಬಿಡ್ತಾ ಇದ್ದೀನಿ. ಹಾಗೆಯೇ ನಮ್ಮ ತಮ್ಮಗೆ ಸ್ವಲ್ಪ ಹುಷಾರಿರಲಿಲ್ಲ. ಸೊ ಅದಕ್ಕಾಗಿ ಹಾಸ್ಪಿಟ್ಲಿಗೆ ತೋರಿಸ್ಬೇಕಾಗಿತ್ತು. ಹಾಗಾಗಿ ಕರ್ಕೊಂಡು ಹೋಗ್ತಾ ಇದ್ವಿ ಅವನ್ನ. ಬನ್ನಿ ಹೋಗ್ಬಿಟ್ಟು ಬರೋಣ.
ಸಮ್ಮು, ಎಲ್ಲೋಗ್ತಾ ಇದೆಯಾ ನೀನು? ಯಾರ ಮನೆಗೆ ಹೋಗ್ತಾ ಇರೋದು ನಾವು ಇವತ್ತು ಹೇಳು. ಏಯ್, ಈ ಕಡೆ ತಿರ್ಕೊಂಡು ಹೇಳು. ಹಾಯ್.
ಸಮ್ಮು ಅಲ್ಲೋಡಿಂದೆ.
Hi madam.
Hi. ಇದನ್ನ ಮುಟ್ಬೇಡ್ರಿ ಇದನ್ನ. 2000 volts current, 2000 volts.
ಯಾವ್ದು ಇದ?
ಹ್ಞೂ, ಇಲ್ಲೇ.
ಹಾಯ್ ಮಾಡ್ರು, ಹಾಯ್ ಮಾಡ್ರಿ. ಎಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಬಿಡ್ರಿ ಇನ್ನು.
ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಗಾಯ್ಸ್, ಹಿಂಗಿಳದು ಹಿಂಗಿಳದು ಹಿಂಗೆ ಹೋಗ್ಬೇಕೀಗ ಅಲ್ಲಿಗೆ. ನೋಡಿ, ರೈಲ್ವೆ ಸ್ಟೇಷನ್ ಹೋಗ್ತಾವ್ರೆ. ಬನ್ನಿ, ನಾವು ಹೋಗೋಣ. ಗಾಯ್ಸ್, ನನ್ನ ತಮ್ಮಗೆ usharila. ಸೊ ಅದಕ್ಕಾಗಿ ಅವನ್ನ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗಬೇಕು. ಹೋಗ್ತಾ ಇದ್ದೀವಿ ಅದಕ್ಕೇನೆ. ಬನ್ನಿ ಹೋಗೋಣ. ಒಬ್ಬನಿಗೆ ತೋರ್ಸೋದಕ್ಕೆ ಎಷ್ಟು ಜನ ಬಂದಿದ್ದೀವಿ ನೀವೇ ನೋಡಿ.
3, 4, 5, 4 ಜನ.
ಹಾಂ, ಒಬ್ಬನಿಗೆ ತೋರಿಸೋದಿಕ್ಕೆ ನಾಲ್ಕು ಜನ ಬಂದಿದ್ದೀವಿ. ಲೈಟ್ ಚೆನ್ನಾಗಿ ಬರ್ತದೆ.
ಗೈಸ್, ನಮ್ಮ ಅಜ್ಜಿಯವ್ರ ಮನೆಯಿಂದ ಹಾಸ್ಪಿಟ್ಲಿಗೆ ತುಂಬ ಹತ್ರನೇ ಇದೆ. ಸೊ ಅದಕ್ಕೆ ಬೈ ವಾಕ್ ಹೋಗ್ತಾ ಇದ್ದೀವಿ ನಾವೆಲ್ಲರೂ ಸಹ.
ಗೈಸ್, ಇವಾಗ ಬಂದಿದ್ದೀವಿ. ಡಾಕ್ಟ್ರ್ ಇನ್ನೂ ಬಂದಿಲ್ಲ. ಸೊ ಅದಕ್ಕೆ ವೆಯ್ಟ್ ಮಾಡ್ತಾ ಇದ್ದೀವಿ. ಡಾಕ್ಟ್ರು ಬಂದಮೇಲೆ ತೋರಿಸ್ಕೊಂಡು ಹೋಗ್ತೀವಿ. ನನ್ನ ತಮ್ಮ ನೋಡಿ ನನ್ನ ಜೊತೆಲೇ ಇದ್ದಾನೆ. ನನ್ನ ತಂಗಿ ಅಲ್ಲಿ ಕೂತಿದ್ದಾಳೆ. ಆಮೇಲೆ ಸಿಗ್ತೀನಿ ಗಾಯ್ಸ್.
ಗಾಯ್ಸ್, ನಮ್ಮ ತಮ್ಮಂಗೆ ತೋರಿಸ್ಕೊಂಡು ನಾವು ಮನೆಗೆ ಬಂದ್ವಿ. ಜನ ಏನು ಯಾರೂ ಇರಲಿಲ್ಲ ಜಾಸ್ತಿ ಜನ, ಇಬ್ಬರೇ ಬಂದಿದ್ದಿದ್ದು. ಒಂದು ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ರೆಸಿಪಿ ಏನಂತ ಅಂದರೆ, Tomato bath ಈಸಿಯಾಗಿ ಸಿಂಪಲಾಗಿ ಹೇಗೆ ಮಾಡ್ಬೋದು ಅಂತ ಹೇಳ್ಕೊಡ್ತಾ ಇದ್ದೀನಿ. ಫಸ್ಟು ಒಂದು ಕುಕ್ಕರ್ಗೆ ನಾನಿಲ್ಲಿ 2 ಟೇಬಲ್ ಸ್ಪೂನಷ್ಟು ಆಯಿಲ್ನ ಹಾಕ್ಕೊಳ್ತಾ ಇದ್ದೀನಿ. ನಿಮಗೆ ಎಷ್ಟು ಬೇಕೋ ಅಷ್ಟು ನೋಡಿ ಹಾಕ್ಕೊಳ್ಳಿ. ಇದಕ್ಕೆ ಆಯಿಲ್ ಸ್ವಲ್ಪ ಜಾಸ್ತಿ ಇದ್ರೇ ಚೆನ್ನಾಗಿರುತ್ತೆ. ಹಾಗೆ ಇದಕ್ಕೆ ಪಲಾವ್ ಐಟಮ್ಸ್ ಎಲ್ಲನೂ ಸಹ ಹಾಕ್ತಾಯಿದ್ದೀನಿ. ಚಕ್ಕೆ, ಲವಂಗ, ಫ್ಲವರ್, ಪಲಾವ್ ಎಲೆ ಎಲ್ಲನೂ ಕೂಡ, ಮೆಣಸು, ಏಲಕ್ಕಿ ಎಲ್ಲನೂ ಕೂಡ ಹಾಕ್ತಾಯಿದ್ದೀನಿ. ನೀವು ಸಹ ಪಲಾವ್ ಐಟಮ್ಸ್ ಏನೇನು ಇರುತ್ತೆ ಎಲ್ಲನೂ ಸಹ ಆ್ಯಡ್ ಮಾಡ್ಕೊಳ್ಳಿ. ಇದಿಷ್ಟು ಸ್ವಲ್ಪ ಹೊತ್ತು ನಾವು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಹಾಗೆ ಸ್ವಲ್ಪ ಹೊತ್ತು ಮಾಡ್ಕೊಳ್ಳಿ, ಲೋ ಫ್ಲೇಮಲ್ಲೇ ಇಟ್ಕೊಳ್ಳಿ. ಹೈ ಫ್ಲೇಮಲ್ಲಿ ಇಟ್ಕೊಂಡ್ಬಿಟ್ರೆ ಸೀದೋಗುತ್ತೆ. ಇದಿಷ್ಟು ಚೆನ್ನಾಗಿ ಆಡ್ಕೊಂಡಿದ್ದಾದಮೇಲೆ ಇದಕ್ಕೆ ಒಂದು ಮೀಡಿಯಮ್ ಸೈಜಾಗಿರುವಂತಹ ಈರುಳ್ಳಿನ ನಾನು ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ನೀವು ನೋಡ್ತಾ ಇರ್ಬೋದು, ಇದನ್ನು ನಾನು ಉದ್ದುದ್ದಕ್ಕೇ ಹಚ್ಕೊಂಡಿದ್ದೀನಿ. ಹಚ್ಕೊಂಡು ಅದನ್ನು ಸ್ವಲ್ಪ ಹೊತ್ತು ಫ್ರೈ ಮಾಡಬೇಕು. ಅದು ಗೋಲ್ಡನ್ ಕಲರ್ ಬರಬಾರ್ದು ಫುಲ್ಲುನು. ಬಿರಿಯಾನಿ ಎಲ್ಲನೂ ಕೂಡ ಮಾಡಬೇಕಂದ್ರೆ ಫುಲ್ಲು ಗೋಲ್ಡನ್ ಬರಿಸ್ಬೇಕು. ಸೊ ಇದು ಸ್ವಲ್ಪ ಲೈಟಾಗಿ ಇದು ಮಾಡ್ಕೊಳ್ಳಿ. ಆಮೇಲೆ ಇದಕ್ಕೆ ನಾನು ಸ್ವಲ್ಪ ಕರಿಬೇವು ಹಾಕ್ಕೊಂಡಿದ್ದೀನಿ. ಇದಿಷ್ಟು ಸ್ವಲ್ಪ ಹೊತ್ತು ಲೋ ಫ್ಲೇಮಲ್ಲೇ ಫ್ರೈ ಮಾಡ್ಕೊಳ್ಳಿ, ಹೈ ಫ್ಲೇಮಲ್ಲಿ ಫ್ರೈ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಆಮೇಲೆ ಇದಿಷ್ಟು ಸ್ವಲ್ಪ ಹೊತ್ತು ಫ್ರೈ ಮಾಡ್ಕೊಂಡಿದ್ದಾದಮೇಲೆ ಇದಕ್ಕೆ ನಾನು ಒಂದು 6ರಿಂದ 7ರಷ್ಟು ನಾನು ಹಸಿಮೆಣ್ಸಿನ್ಕಾಯಿನ ಹಾಕ್ಕೊಂಡಿದ್ದೀನಿ, ಸಿಕ್ಕದು ಹಾಕ್ಕೊಂಡಿದ್ದೀನಿ. ನಿಮ್ಮ ಮನೇಲಿ ಖಾರ ಹೇಗೆ ತಿಂತೀರ ಅದನ್ನು ನೋಡಿಕೊಂಡು ನೀವು ಖಾರ ಎಷ್ಟು ಬೇಕೋ ಅಷ್ಟನ್ನು ನೀವು ಆ್ಯಡ್ ಮಾಡ್ಕೊಬೋದು. ಹಾಗೆ ಇದಕ್ಕೆ ನಾನು ಬೆಳ್ಳುಳ್ಳಿನ ಹಾಕ್ತಾಯಿದ್ದೀನಿ. ಒಂದು 6ರಿಂದ 7ರಷ್ಟು ಎಸಳಷ್ಟು ನಾನು ಬೆಳ್ಳುಳ್ಳಿನ ಇದಕ್ಕೆ ಆ್ಯಡ್ ಮಾಡ್ಕೊಂಡಿದ್ದೀನಿ. ಇದಿಷ್ಟನ್ನು ಕೂಡ ನಾವು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಹಾಗೆ ಫ್ರೈ ಮಾಡ್ಕೊಳ್ಳೋಣ. ಇದಕ್ಕೆ ನೆಕ್ಸ್ಟು ನಾನಿಲ್ಲಿ ಒಂದು ಮೀಡಿಯಮ್ ಸೈಜ್ ಇರುವಂತಹ ಟೊಮೊಟೊನ ಸಣ್ಣ ಬಾಕ್ಸ್ ಬಾಕ್ಸ್ ರೀತಿಯಲ್ಲಿ ಕಟ್ ಮಾಡಿಕೊಂಡು ಅದನ್ನು ಆ್ಯಡ್ ಮಾಡ್ಕೊಂಡಿದ್ದೀನಿ. ಇದನ್ನು ಕೂಡ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಟೊಮೊಟೊ ಎಲ್ಲನೂ ಕೂಡ ಸ್ಮ್ಯಾಶ್ ಆಗಬೇಕು. ಆ ಥರ ನಾವು ಇದನ್ನು ಚೆನ್ನಾಗಿ ಬೇಯಿಸಬೇಕು. ಆವಾಗಲೇ ಅದು Tomato bath ಅನ್ನೋದು ಟೇಸ್ಟ್ ಬರುತ್ತೆ. ಸೊ ಅದಕ್ಕಾಗಿ ಇದನ್ನು ಹೈ ಫ್ಲೇಮಲ್ಲಿ ಇಟ್ಕೊಂಡು, ಟೊಮೊಟೊ ಹಾಕಿದ್ದಾದಮೇಲೆ ಹೈ ಫ್ಲೇಮಲ್ಲಿ ಇಟ್ಕೊಂಡು ಇದನ್ನು ಚೆನ್ನಾಗಿ ನೀವು ಬೇಯಿಸ್ಕೊಳ್ಳಿ. ಅದಕ್ಕೆ ನಾನು ಸ್ವಲ್ಪ ಸ್ವಲ್ಪ ಶುಂಠಿನ ನಾನು ಪೇಸ್ಟ್ ಮಾಡಿ ಮಡಿಕೊಂಡಿದ್ದೆ, ಅದನ್ನು ಸ್ವಲ್ಪ ಹಾಕಿದ್ದೀನಿ. ಅದು ಪೇಸ್ಟ್ ಮಾಡೋದು ಹೇಗೆ ಅಂತ ಹೇಳಿ ನಿಮಗೇನಾದರೂ ಬೇಕಂತ ಅಂದರೆ ಕಮೆಂಟಲ್ಲಿ ತಿಳಿಸಿ, ನಾನು ನಿಮಗೆ ಯಾವ ಥರ ಮಾಡೋದು ಅಂತ ಹೇಳ್ಕೊಡ್ತೀನಿ. ಹಾಕ್ಕೊಂಡು ಅದು ಸ್ವಲ್ಪ ಹೊತ್ತು ಆಗಿದ್ದಾದಮೇಲೆ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇದಕ್ಕೆ ಒಂದು ಹಿಡಿಯಷ್ಟು ನಾನು ಪುದೀನ ಹಾಕ್ಕೊತಾ ಇದ್ದೀನಿ. ಚೆನ್ನಾಗಿ ವಾಶ್ ಮಾಡಿ ಹಾಕ್ಕೊತಾ ಇದ್ದೀನಿ. ನೀವು ಬೇಕಂತಂದರೆ ಪುದೀನಾನ ಸಣ್ಣ ಸಣ್ಣದಾಗಿ ಕಟ್ ಮಾಡೋ ಸಹ ಹಾಕೊಬೋದು. ಇದಿಷ್ಟು ಚೆನ್ನಾಗಿ ನಾವು ಫ್ರೈ ಮಾಡ್ಕೊಳ್ಳೋಣ. ಈಸಿಯಾಗಿ ಆಗುತ್ತೆ, ಸಿಂಪಲ್ಲಾಗಿ ಆಗೋಗುತ್ತೆ, ಬೇಗನೆ ಆಗೋಗುತ್ತೆ. ಮಕ್ಕಳು ಕೂಡ ತುಂಬ ಇಷ್ಟಪಟ್ಟು ತಿಂತಾರೆ, ಅಷ್ಟು ರುಚಿಯಾಗಿ ಟೇಸ್ಟಿಯಾಗಿರುತ್ತೆ. ಅದಕ್ಕೆ ಇದನ್ನೊಂದ್ಸಲ ಟ್ರೈ ಮಾಡಿ ನೀವು. ಹಾಗೆಯೇ ಇದಕ್ಕೆ ನಾನು ಒಂದು ಬಟ್ಲಷ್ಟು ಬಟಾಣಿನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ವಾಶ್ ಮಾಡಿ ಇಕ್ಕಿದ್ದೆ, ಆ ಬಟಾಣಿನ ನಾನು ಇದಕ್ಕೆ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ನೀವು ನೋಡ್ಬೋದು. ಸ್ವಲ್ಪ ಬಟಾಣಿನೂ ಕೂಡ ಹಾಗೆಯೇ ಎಣ್ಣೆಲೆ ಸ್ವಲ್ಪ ಹೊತ್ತು ಫ್ರೈ ಮಾಡಬೇಕು. ಫ್ರೈ ಮಾಡಿದಾದಮೇಲೆ ನಾನು ಇದಕ್ಕೆ ಒಂದು ಕಾಲು ಚಮಚದಷ್ಟು ನಾನು ಇದಕ್ಕೆ ಅರ್ಶಿನದ ಪುಡಿ ಹಾಕ್ಕೊಳ್ತಾ ಇದ್ದೀನಿ. ಆಮೇಲೆ ನಾನು ಇದಕ್ಕೆ ಒಂದು ಕಾಲು ಚಮಚದಷ್ಟು ನನಗೆ ಖಾರದ ಪುಡಿ, ಯಾಕಂತ ಅಂತ ಅಂದರೆ ಸ್ವಲ್ಪ ಹಾಕ್ಕೊಂಡಿರೋದು. ಚಿಲ್ಲಿ ಮೆಣಸಿನ್ಕಾಯಿನೂ ಸಹ ಆ್ಯಡ್ ಮಾಡ್ಕೊಂಡಿದ್ದೆನಲ್ಲ ನಾನು. ಸೊ ಅದಕ್ಕಾಗಿ ಖಾರದ ಪುಡಿ ನಾನು ಸ್ವಲ್ಪ ಆ್ಯಡ್ ಮಾಡಿದ್ದೀನಿ. ಹಾಗೆ ಮನೆಯಲ್ಲೇ ತಯಾರಿಸಿರುವಂತಹ ಗರಂ ಮಸಾಲ ಹಾಕ್ಕೊಂಡಿದ್ದೀನಿ. ಇದಿಷ್ಟನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು ನಾವು. ಖಾರದ ಪುಡಿ ಮನೆಯಲ್ಲೇ ಮಾಡಿಸಿರೋದ್ರಿಂದ ತುಂಬ ಖಾರ ಇರುತ್ತೆ. ಸೊ ಅದಕ್ಕಾಗಿ ನೋಡ್ಕೊಂಡು ಹಾಕ್ಕೊಳ್ಳಿ. ಖಾರ ಇಲ್ಲ ಅಂತಂದರೆ ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ಳಿ, ಖಾರ ಇದ್ದರೆ ಸ್ವಲ್ಪ ಕಮ್ಮಿನೇ ಆ್ಯಡ್ ಮಾಡ್ಕೊಳ್ಳಿ. ಲಾಸ್ಟಿಗೆ ನಾನು ಇದಕ್ಕೆ ಕೊಕೊನೆಟ್ನ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಕೊಕೊನೆಟ್ನ ತುರಿದು ತುರಿದು ಹಾಕ್ಕೊಂಡಿದ್ದೀನಿ. ನೀವು ರುಬ್ಬಿ ಬೇಕಾದರೂ ಹಾಕ್ಕೊಬೋದು. ರುಬ್ಬಿ ಅದರ ಹಾಲು ಬರುತ್ತಲ್ಲ, ಅದನ್ನು ಸಹ ಆ್ಯಡ್ ಮಾಡ್ಕೊಬೋದು. ಇದಿಷ್ಟನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದಾದಮೇಲೆ ನಾನು ಇದಕ್ಕೆ ಎಷ್ಟು ಗ್ಲಾಸ್ ಅಕ್ಕಿ ಇಕ್ತೀರ ನೀವು ಅಷ್ಟು ಗ್ಲಾಸು ನಾವು ಇದಕ್ಕೆ ವಾಟರ್ನ ಆ್ಯಡ್ ಮಾಡ್ಕೊಬೇಕು. ನಾನು 1 ಗ್ಲಾಸಷ್ಟು ಅಕ್ಕಿನ ಇಕ್ತಾಯಿದ್ದೀನಿ. ಸೊ ಅದಕ್ಕಾಗಿ ನಾನು ಇಲ್ಲಿ 2 ಗ್ಲಾಸಷ್ಟು ನಾನು ನೀರನ್ನ ಹಾಕ್ತಾಯಿದ್ದೀನಿ. ನೀವು ನೋಡ್ತಾ ಇದ್ದೀರ ಅಂದ್ಕೊಳ್ತೀನಿ. ಅದು ಅಕ್ಕಿನ ನಾನು ಆಗಲೇ ನೆನೆಸಿಕ್ಕಿದ್ದೆ. ಈ ಅಕ್ಕಿನ ನಾನು ಈ ಕಡೆ ವಾಶ್ ಮಾಡ್ಕೊಬೇಕು. ಹಾಗೆಯೇ ಈ ಕಡೆ ಸೈಡು ನೀರು ಇಕ್ಕಿದ್ದೀನಲ್ಲ, ಅದು ಕುದಿಬೇಕು. ನೀವು ನೋಡ್ತಾ ಇದ್ದೀರ ಅಂದ್ಕೊಳ್ತೀನಿ ಅಕ್ಕಿ ಯಾವ ಥರ ಆಗಿದೆ. ನಾನು ಆವಾಗಲೇ ನೆನೆಸಿಕ್ಕಿದ್ದೆ. ಇದಿಷ್ಟನ್ನು ಕೂಡ ಚೆನ್ನಾಗಿ ವಾಶ್ ಮಾಡಬೇಕು. ಅಕ್ಕಿನ ಚೆನ್ನಾಗಿ ವಾಶ್ ಮಾಡಿ ಇದನ್ನು ನಾನು ಹಾಕ್ಕೊಳ್ತಾ ಇದ್ದೀನಿ ಇವಾಗ. ನೋಡಿ ಯಾವ ಥರ ಮಳ್ತಾ ಇದೆಯಲ್ಲ, ಅಷ್ಟು ಮಳ್ಳಬೇಕಾದ್ರೆ ನಾವು ಇದಕ್ಕೆ ಅಕ್ಕಿನ ಆ್ಯಡ್ ಮಾಡ್ಕೊಬೇಕು. ಅಕ್ಕಿನೆಲ್ಲನೂ ಸಹ ವಾಶ್ ಮಾಡ್ಕೊಂಡು ಅಕ್ಕಿನ ಆ್ಯಡ್ ಮಾಡಿದ್ದಾದಮೇಲೆ ನಾನು ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ತಾಯಿದ್ದೀನಿ. ನಾನು ಈ ಥರ ಸಾಂಬಾರು, Tomato bath ಇದಕ್ಕೆಲ್ಲನೂ ಸಹ ಕಲ್ಲುಪ್ಪನ್ನೇ ಆ್ಯಡ್ ಮಾಡೋದು. ಏನಾದರೂ ಗೊಜ್ಜು ಮಾಡಿದ್ರೆ ಅದಕ್ಕೆ ಪುಡಿ ಉಪ್ಪನ್ನ ಆ್ಯಡ್ ಮಾಡ್ಕೊಳ್ತೀನಿ. ಕಲ್ಲುಪ್ಪೇ ಆ್ಯಡ್ ಮಾಡ್ಕೊಳ್ಳಿ. ಇಲ್ಲ ನೀವು ಪುಡಿ ಉಪ್ಪು ಯೂಸ್ ಮಾಡ್ತೀರಾ ಅಂತಂದರೆ ನೀವು ಪುಡಿ ಉಪ್ಪನ್ನ ಸಹ ಯೂಸ್ ಮಾಡ್ಕೊಬೋದು. ಇದನ್ನೆಲ್ಲನೂ ಕೂಡ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇದನ್ನು ನಾನು ವಿಷಲ್ ಹೊಡೆಯೋಕ್ಕೆ ಬಿಡ್ತಾಯಿದ್ದೀನಿ. ಒಂದು 2 ವಿಷಲ್ ಹೊಡ್ಸಿದ್ರೆ ಸಾಕಾಗುತ್ತೆ. ತುಂಬ ಬೇಗನೆ ಆಗೋಗುತ್ತೆ ಅಂತಲೇ ಹೇಳ್ಬೋದು. ತುಂಬ ಈಸಿಯಾಗೂ ಸಹ ಆಗುತ್ತೆ, ಮಕ್ಕಳೆಲ್ಲ ಇಷ್ಟಪಡ್ತಾರೆ. ಹೇಗಿತ್ತು ಅಂತ ಹೇಳಿ ಟ್ರೈ ಮಾಡಿಬಿಟ್ಟು ಎಲ್ಲರೂ ಕಮೆಂಟಲ್ಲಿ ತಿಳಿಸಿ ಹೇಗಿತ್ತು ಅಂತ. ಹಾಗೆ ನೆಕ್ಸ್ಟ್ ನೋಡಿ ಇವಾಗ ಓಪನ್ ಮಾಡಿದ್ದೀನಿ ನಾನು ಕುಕ್ಕರ್ನ, ಯಾವ ಥರ ಆಗಿದೆ ಅನ್ನ, ಎಷ್ಟು ಬಿಡಿ ಬಿಡಿಯಾಗಿ ಆಗಿದೆ ಅಂತ ಹೇಳಿ. ಹಾಗೆ ಟೇಸ್ಟು ಸಹ ತುಂಬ ಚೆನ್ನಾಗಿತ್ತು. ಮೊಟ್ಟೆನೂ ಸಹ ನಾನು ಬೇಯಿಸ್ಕೊಂಡಿದ್ದೆ. ಅದ್ರ ಮೇಲೆ ಸ್ವಲ್ಪ ಉಪ್ಪು ಸಹ ಖಾರ ಎರಡನ್ನೂ ಕೂಡ ಹಾಕಿದ್ದೆ. ನೋಡಿ ಯಾವ ಥರ ಎಷ್ಟು ಚೆನ್ನಾಗಿ ಬಂದಿದೆ, ನೋಡ್ತಾ ಇರ್ಬೋದು ನೀವು ಎಷ್ಟು ಚೆನ್ನಾಗಿದೆ. ಹಾಗೆ ನಾನು ರೆಸಿಪಿದು ವೀಡಿಯೋ ಶೂಟ್ ಮಾಡ್ಕೊಂಡು ಆಚೆ ಕಡೆ ಬರಬೇಕಾದ್ರೆ ನಮ್ಮ ಮನೆ ಹತ್ರ ಜಲ್ಲಿ ಕಲ್ಲನ್ನು ಸಹ ಹಾಕ್ತಾಯಿದ್ರು. ನಾನು ಲಾಸ್ಟ್ ವೀಡಿಯೋದಲ್ಲಿ ತೋರಿಸಿದ್ದೆ ನಿಮಗೆ, ನಮ್ಮ ಮನೆ ಹತ್ರ ರೋಡ್ ಹಾಕೋದಕ್ಕೆ ಎಲ್ಲನೂ ಕೂಡ ಸಮ ಮಾಡ್ತಾ ಇದ್ದಾರೆ ಅಂತ ಹೇಳಿ. ಇವಾಗ ಜಲ್ಲಿ ಕೂಡ ಹಾಕ್ಕೊಂಡು ಜಲ್ಲಿ ಎಲ್ಲನೂ ಕೂಡ ಸಮ ಮಾಡ್ತಾ ಇದ್ದಾರೆ guys. ಹಾಗೆಯೇ ವ್ಲಾಗ್ನ ಬಿಟ್ಟು ತುಂಬ ದಿವಸ ಆಗೋಗಿತ್ತು, ಅದಕ್ಕೆಲ್ಲರಿಗೂ ಸಹ ಸಾರಿ. ಇನ್ಮೇಲೆ ವ್ಲಾಗ್ ಡೈಲಿ ನಾನು ಬಿಡ್ತಾ ಇರ್ತೀನಿ. ಹಾಗೆ ಈ ವ್ಲಾಗ್ ನಿಮಗೆಲ್ಲರಿಗೂ ಕೂಡ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಳ್ತೀನಿ. ಹಾಗೆ ಮತ್ತೊಂದು ಹೊಸ ವೀಡಿಯೋದಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿ ಗಂಟ ಎಲ್ಲರೂ ಕಾಯ್ತಾರಿ. ಹಾಗೆ ಟೇಕ್ ಕೇರ್, ಬಾಯ್.